ಏಷ ದೇವೋ ವಿಶ್ವಕರ್ಮ ಮಹಾತ್ಮ ಸದಾ ಜನಾನಾಂ ಹೃದಯೇ ಸನ್ನಿವಿಷ್ಟಃ ಹೃದಾ ಮನುಷ್ಯ ಮನಸಾಪಿ ಕೃಪ್ತೋ ಯ ಏತದ್ವಿಧರ್ಮಮೃತಾಸ್ತೆ ಭವಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನವೈರಾಗ್ಯಸಂಪನ್ನಂ ವೇದವೇದಾಂತಪಾರಗಂ ಸಕಲಾಗಮತತ್ವಜ್ಞಂ ಸುಜ್ಞಾನಂ ಪ್ರಭುಮಾಶ್ರಯೇ. ಓಂ ಶಾಂತಿ ಶಾಂತಿ ಶಾಂತಿ. ಸಜ್ಜನ ಬಂಧುಗಳೇ, ಯಾವ ಈ ಮಹಾಶಿವರಾತ್ರಿಯ ಅಂಗವಾಗಿ ಪ್ರಜಾಪಿತ ಬ್ರಹ್ಮಕುಮಾರೀಶ್ವರಿಯ ವಿಶ್ವವಿದ್ಯಾನಿಲಯದ ವತಿಯಿಂದ ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ ಇಲ್ಲಿ ನಡೆದಿರ್ತಕ್ಕಂಥದ್ದು ಬಹಳ ಸಂತೋಷ. ಬಹಳ ಸುವ್ಯವಸ್ಥಿತವಾಗಿ ಇಲ್ಲಿ ಎಲ್ಲವನ್ನ ಸಂಯೋಜಿಸಿದ್ದಾರೆ. ವಿಶೇಷವಾಗಿ ನಮ್ಮ ಪ್ರಭಾಮಣಿ ಅಕ್ಕ ಅವರು ಕೊಳ್ಳೇಗಾಲ ಕೇಂದ್ರದಿಂದ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ನಮಗೆ ಬಹಳ ದಿನಗಳಿಂದ ಚಿರಪರಿಚಿತರು, ಎಲ್ಲ ರೀತಿಯಾಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ನಮ್ಮ ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ವಿಶ್ವನಾಥ್ರವರು ಕೂಡ ಉಪಸ್ಥಿತರಿದ್ದಾರೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಆಗಮಿಸಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಹೃದಯ ಬಂಧುಗಳೇ, ನಿಜವಾಗಲೂ ಕೂಡ ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಸಂಯೋಜನೆ. ಪ್ರಜಾಪಿತ ಬ್ರಹ್ಮಕುಮಾರೀಶ್ವರಿಯ ವಿಶ್ವವಿದ್ಯಾನಿಲಯ ಬಹಳ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಜನರಿಗೆ ಸನ್ಮಾರ್ಗದ ಜೀವನ, ಭಗವಂತನಲ್ಲಿ ಹೇಗೆ ನಮ್ಮನ್ನು ಸಮರ್ಪಿಸಿಕೊಳ್ಳಬೇಕು, ಈ ಜನ್ಮವನ್ನು ಹೇಗೆ ಸಾರ್ಥಕ್ಯಪಡಿಸಿಕೊಳ್ಳಬೇಕು ಅಂತಕ್ಕಂಥದ್ದನ್ನು ಮುಖ್ಯ ಗುರಿಯನ್ನಾಗಿಸಿಕೊಂಡು ಎಲ್ಲ ಕಡೆಗಳಲ್ಲಿ ತಮ್ಮ ಕೇಂದ್ರಗಳನ್ನು ತೆರೆದು ಅದರ ಮುಖಾಂತರ ಜನರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಬಹಳಷ್ಟು ಜಗತ್ತಿನಾದ್ಯಂತ ಸಂಘ ಸಂಸ್ಥೆಗಳು, ಇನ್ನೂ ಅನೇಕ ಸಂಘಟನೆಗಳು ಎಲ್ಲ ಇದ್ದಾವೆ. ಆದರೆ ಮನುಷ್ಯನ ಜನ್ಮ ಸಾರ್ಥಕ್ಯ ಆಗಬೇಕು, ಆತ್ಮ ಪರಮಾತ್ಮರ ತಾದೈಕ್ಯ ಆದಾಗ ಮನುಷ್ಯನ ಜನ್ಮ ಸಾರ್ಥಕ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂಥ ಸಂಸ್ಥೆ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ದರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಮತ್ತಾವ ಲೌಕಿಕ ವಿಚಾರಗಳನ್ನು ಇಟ್ಕೊಳ್ದಲೆ ಮನುಷ್ಯನಲ್ಲಿ ಅಂತಹ ಜಾಗೃತಿಯನ್ನು ಮಾತ್ರ ಮೂಡಿಸ್ತಕ್ಕಂಥ, ಲೌಕಿಕ ಜಗತ್ತಿನಲ್ಲಿ ಮನುಷ್ಯನಿಗೆ ನಾನಾ ವಿಧವಾಗಿರ್ತಕ್ಕಂಥ ನಾವು ಏನೇನೆಲ್ಲ ಜೀವನದಲ್ಲಿ ನಡೆಸ್ಕೊಂಡಿದ್ದೇವೆ, ಪ್ರತಿನಿತ್ಯ ನಮಗೆ ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳು, ಪಂಚೇಂದ್ರಿಯಗಳು, ಮನಸ್ಸು, ಬುದ್ಧಿ, ಅಹಂಕಾರ ಇವೆಲ್ಲವೂ ಕೂಡ ಮನುಷ್ಯನನ್ನ ಕ್ಷಣ ಕ್ಷಣದಲ್ಲಿಯೂ ಕೂಡ ವಿಚಲಿತನನ್ನಾಗಿ ಮಾಡ್ತಾನೇ ಇರ್ತದೆ. ಎಷ್ಟು ಎಷ್ಟು ನಮ್ಮ ಮನಸ್ಸನ್ನ ಏಕಾಗ್ರಗೊಳಿಸಿದರೂ ಕೂಡ ಇನ್ನೊಂದು ಕ್ಷಣದಲ್ಲಿ ಏನಾಗಿ ಹೋಗ್ತದೋ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಅದನ್ನ ಒಂದು ಏಕಾಗ್ರತೆಗೆ ತಂದು ಮನುಷ್ಯ ಹೀಗೆ ನಡೀಬೇಕು ಅಂತಕ್ಕಂಥದ್ದನ್ನ, ಮನುಷ್ಯ ಜನ್ಮವನ್ನು ಸಾರ್ಥಕ್ಯಪಡಿಸಿಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ನಡೆದಿರ್ತಕ್ಕಂಥ ಏಕೈಕ ಸಂಸ್ಥೆಯೇ ಈ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಒಂದು ಮುಖ್ಯ ಉದ್ದೇಶ ಆಗಿದೆ ಬಂಧುಗಳೇ. ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ಇವತ್ತು ಜಗತ್ತಿನಾದ್ಯಂತ ಎಲ್ಲ ಮನುಷ್ಯರಿಗೆ ಇರ್ತಕ್ಕಂಥದ್ದು ಒಂದೇ ಗುರಿ. ಏನು ಗುರಿ ಇದೆ? ನಾನು ಮಕ್ಕಳನ್ನ ಸಣ್ಣ ಪುಟ್ಟ ಮಕ್ಕಳಿಂದ ನಾವು ಯೋಚನೆ ಮಾಡಿದ್ರೆ ಅವರಿಗೆ ದೊಡ್ಡ ದೊಡ್ಡ ವಿದ್ಯಾವಂತರನ್ನಾಗಿ ಮಾಡಬೇಕು, ನಿಜ ಮಾಡಬೇಕು. ಹೇಗೆ ಮಾಡಬೇಕು, ಅದರಿಂದ ಏನಾಗ್ತದೆ ಚಿಂತನೆ ಮಾಡುವುದಿಲ್ಲ. ಅವರಿಗೆ ಆ ಒಂದು ವಿದ್ಯೆಯನ್ನು ಕೊಡಿಸ್ಲಿಕ್ಕೆ ಎಲ್ಲ ಪೋಷಣೆಯನ್ನು ಮಾಡ್ತಾ ಮಾಡ್ತಾ ಹೋಗ್ತೇವೆ. ಆ ನಂತರ ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಪೇಕ್ಷೆ ಪಡ್ತೇವೆ ಅಥವಾ ದೊಡ್ಡ ದೊಡ್ಡ ಉದ್ಯೋಗಗಳನ್ನ ಹುಡುಕಿಕೊಳ್ತೇವೆ. ಅದರಿಂದ ದೇಶ ವಿದೇಶ ಸುತ್ತಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಳ್ತೇವೆ. ಅದರಿಂದ ಕೋಟಿ ಕೋಟಿ, ಇವತ್ತು ಕೋಟಿಗಳಿಗೆ ಬೆಲೆ ಇಲ್ಲ, ನೂರಾರು ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಸಂಪಾದಿಸಬೇಕು ಅಂತಕ್ಕಂಥ ಗುರಿ, ಅದನ್ನೆಲ್ಲ ಅನುಭವಿಸ್ಬೇಕು ಅಂತಕ್ಕಂಥ ಒಂದೇ ಗುರಿಯಲ್ಲಿ ಇಡೀ ಜಗತ್ತು ಹೊರಟಿದೆ. ಆದ್ರೆ ಈ ಮನುಷ್ಯ ಯಾತಕ್ಕಾಗಿ ಬಂದಿದ್ದಾನೆ, ಇವನ ಮುಖ್ಯ ಉದ್ದೇಶ ಎಂತಕ್ಕಂಥದ್ದು ಯಾರಿಗೆ ಅರಿವೇ ಇಲ್ವಾ ಅಂತ ಚಿಂತನೆ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ ಬಂಧುಗಳೇ. ಮಾಡಿದ್ದಾರೆ, ಇಲ್ಲ ಅಂತಲ್ಲ, ನಮ್ಮ ಹಿರಿಯರೆಲ್ಲರೂ ಮಾಡಿದ್ದಾರೆ. ಋಷಿ ಮುನಿಗಳು, ಆಚಾರ್ಯರು, ಸಾಧು ಸಂತರು, ಶರಣರು, ದಾಸರಾದಿಯಾಗಿ ಎಲ್ಲ ಮಾಡ್ಕೊಂಡು ಬಂದರು. ಆದರೂ ಕೂಡ ಎಷ್ಟು ಮಾಡಿದರೂ ಕೂಡ ಕಡಿಮೆ ಕಡಿಮೆ ಅಂತ ಅನ್ನಿಸ್ತದಲ್ಲ. ಹಾಗಾಗಿ ಈಗ ಪ್ರಸ್ತುತ ದಿನಗಳಲ್ಲಿ ಅದಕ್ಕೇನಾದರೂ ಒಂದು ಹೊಸ ಆಯಾಮ ಸಿಕ್ಕಿದೆ ಅಂತ ಅಂದ್ರೆ ಬಹುಶಃ ಇವತ್ತು ನಮ್ಮ ಈಶ್ವರೀಯ ವಿಶ್ವವಿದ್ಯಾನಿಲಯದವರು ಕೊಡ್ತಕ್ಕಂಥ ಮಾರ್ಗದರ್ಶನ ಬಹಳ ಅಭೂತಪೂರ್ವವಾಗಿದೆ ಬಂಧುಗಳೇ.
ಯಾಕೆ ನಾವು ಹೇಳ್ತೇವೆ ಅಂತಂದ್ರೆ, ಮನುಷ್ಯ ತಾನು ಒಂದು ಸಲ ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕು. ಯಾರಾದರೇನಂತೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಸಲ ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕು. ಯಾರಾದರೇನು, ಯತಿಗಳಾದರೇನು, ಮಠಾಧಿಪತಿಗಳಾದರೇನು, ರಾಜಕಾರಣಿಗಳಾದರೇನು, ಬುದ್ಧಿಜೀವಿಗಳಾದರೇನು, ಸಾಹಿತಿಗಳಾದರೇನು, ಯಾರು ಯಾರಾದರೇನಂತೆ, ಪ್ರತಿಯೊಬ್ಬರೂ ಕೂಡ ಒಂದು ಸಲ ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕು. ನಾನು ಮಾನವನಾಗಿ ಹುಟ್ಟಿದ ಮೇಲೆ ನನ್ನ ಕರ್ತವ್ಯವನ್ನು ಪೂರ್ಣ ಮಾಡಲಿಕ್ಕೆ ನಾನು ಸನ್ಮಾರ್ಗದ ಜೀವನದಲ್ಲಿ ನಡೀತಾ ಇದ್ದೇನಾ, ಸನ್ಮಾರ್ಗದಲ್ಲಿ ನಡೀತಾ ಇದ್ದೇನಾ, ಆ ಪರಮಾತ್ಮ ಅಂತಕ್ಕಂಥ ಒಂದು ಗುರಿಯನ್ನ ಇಟ್ಕೊಂಡಿದ್ದೇನಾ ಅಂತಕ್ಕಂಥದ್ದನ್ನ ಅರಿತು ನಡೆದಲೇ ಇದ್ರೆ ಏನಾಗ್ತದೆ ಗೊತ್ತಾ? ಕೇವಲ ತಾತ್ಕಾಲಿಕ ಸುಖವೇ ನನ್ನ ಪರಮ ಸುಖ ಅಂತಕ್ಕಂಥದ್ದಾಗಿ ಭ್ರಮಿಸಿ ನಾವು ಮುಖ್ಯ ಗುರಿಯನ್ನೇ ಬಿಟ್ಟು ನಡೆದಾಗ ಏನಾಗ್ತದೆ ಗೊತ್ತಾ ಬಂಧುಗಳೇ? ಒಮ್ಮೆ ಭಾರಿ ಭಾರಿ ಮಳೆ ಬರ್ತಾ ಇತ್ತು. ಭಾರಿ ಭಾರಿ ಮಳೆ ಬಂದಿದೆ. ಹಳ್ಳ ಕೊಳ್ಳ ನದಿ ಸರೋವರಗಳೆಲ್ಲ ತುಂಬಿ ತುಂಬಿ ಪ್ರವಹಿಸ್ತಾ ಇದ್ದಾವೆ. ಒಂದು ದೊಡ್ಡ ನದಿ ಹರಿದಿತ್ತು. ಎಷ್ಟು ದೊಡ್ಡ ನದಿ ಅಂತ ಅಂದ್ರೆ ಗಂಗಾ ಯಮುನಾ ನದಿ ಎಷ್ಟು ದೊಡ್ಡ ನದಿ ಹರಿದಿತ್ತು. ಆ ನದಿ ಒಂದು ಅರಣ್ಯದ ಮಧ್ಯದಲ್ಲಿ ಹರಿದಿತ್ತು. ಅರಣ್ಯದ ಮಧ್ಯದಲ್ಲಿ ತುಂಬಿ ಆ ನದಿ ಪ್ರವಹಿಸ್ತಾ ಇದೆ. ಆ ಅರಣ್ಯದ ಒಳಗೆ ವಾಸ ಮಾಡ್ತಾ ಇದ್ದಂತ ಒಂದು ಆನೆಗೆ ಬಹಳ ಬಾಯಾರಿಕೆ ಆಯಿತು. ನೀರು ಕುಡಿಬೇಕು ಅಂತ ಬಂತು. ಬಂದು ಆ ನದಿಯ ದಡದಲ್ಲಿ ನಿಂತು ತನ್ನ ಸೊಂಡಿಲನ್ನ ನೀರಿಗೆ ಚಾಚಿ ನೀರನ್ನ ಹೀರಿ ಕುಡಿಯುವ ಭರದಲ್ಲಿ ಕಾಲು ಜಾರಿ ಆ ಪ್ರವಾಹಕ್ಕೆ ಬಿದ್ದು ಹೋಯಿತು. ಬಿದ್ದು ಮುಳುಗಿ ಎದ್ದು ತನ್ನ ಪ್ರಾಣವನ್ನು ಕಳೆದುಕೊಳ್ತದೆ. ಶವವಾಗಿ ತೇಲ್ತಾ ಇದೆ. ಇದನ್ನೇ ನೋಡ್ತಾ ಇದ್ದಂತ ಅದೇ ಅರಣ್ಯದಲ್ಲಿ ವಾಸ ಮಾಡ್ತಾ ಇದ್ದಂತ ಒಂದು ಕಾಗೆ ಇದನ್ನ ನೋಡ್ತು. ಹಾರಿ ಬಂದು ಆನೆಯ ದೇಹದ ಮೇಲೆ ಕುಳಿತು ಕುಕ್ಕಿ ಕುಕ್ಕಿ ನೋಡ್ತದೆ. ಶವ ಶವವಾಗಿ ತೇಲ್ತಾ ಇದ್ದಂತ ಆನೆಯ ದೇಹದ ಮೇಲೆ ಆ ಕಾಗೆ ಕುಳಿತು ಕುಕ್ಕಿ ಕುಕ್ಕಿ ನೋಡ್ತಾ ಇದೆ. ಒಳ್ಳೆ ಪುಷ್ಕಳವಾದಂತ ಆಹಾರ ಸಿಕ್ತ ಅದಕ್ಕೆ, ಆನಂದವಾಗಿ ತಿಂತಾ ಇದೆ. ಎಷ್ಟು ಎಷ್ಟು ತಿಂದರೂ ಮುಗಿದೇ ಇರತಕ್ಕಂಥ ದೊಡ್ಡ ದೇಹ ಆನೆಯ ದೇಹ, ಆನಂದವಾಗಿ ತಿಂತಾ ಇತ್ತು ಬಂಧುಗಳೇ. ತಿಂತು. ಆದರೆ ಆ ಪ್ರಕೃತಿಗನುಗುಣವಾಗಿ ಆ ನದಿ ಹರಿದು ಹರಿದು ಸಮುದ್ರದ ಕಡೆ ಹೊರಟಿತ್ತು. ಸಮುದ್ರದ ನಟ್ಟ ನಡುವೆ ವರೆಗೆ ಹೋಗುವ ತನಕಲೂ ಕೂಡ ಆ ಕಾಗೆ ತನ್ನ ಸುಖವನ್ನ ಅನುಭವಿಸಿಯೇ ಅನುಭವಿಸಿತು. ನಮಗೆಲ್ಲ ಹಾಗೆ ಅನ್ನಿಸ್ತದಲ್ಲ, ಏನಾದ್ರೂ ಒಂದು ಅತ್ಯಂತ ಜೀವನದಲ್ಲಿ ಆಪ್ಯಾಯಮಾನವಾಗಿರ್ತಕ್ಕಂಥ ಅಂಶಗಳು ಸಿಗ್ತದೆ, ಅದನ್ನು ಬಿಟ್ಟು ಈಚೆಗೆ ಬರಲಿಕ್ಕೆ ಮನಸ್ಸು ಬರೋದಿಲ್ಲ. ಎಲ್ಲ ನಾವು ಹಾಗೆ ಅನುಭವಿಸ್ತಾ ಇದ್ದೇವಲ್ವಾ? ತಾತ್ಕಾಲಿಕ ಸುಖವೇ ನಮ್ಮ ಪರಮ ಸುಖ ಅಂತ ನಾವು ಹೇಗೆ ಭ್ರಮಿಸ್ತೇವೋ ಹಾಗೆ ಕಾಗೆಯು ಕೂಡ ಇದಕ್ಕಿಂತ ಮಿಗಿಲಾದ ಸುಖ ಇಲ್ಲ ಅಂತ ಅನುಭವಿಸ್ತಾ ಇತ್ತು. ಯಾಕಂತಂದ್ರೆ ಆನೆಯ ದೇಹ ದೊಡ್ಡದು, ಎಷ್ಟು ಎಷ್ಟು ತಿಂದರೂ ಮುಗಿದೇ ಇರ್ತಕ್ಕಂಥ ಆಹಾರ. ಬಾಯಾರಿಕೆ ಆಯ್ತಂತೆ, ಅದಕ್ಕೇನು ಕೊರತೆ ಇರಲಿಲ್ಲ. ಪಕ್ಕದಲ್ಲೇ ನದಿಯ ನೀರಿಗೆ ಕೊಕ್ಕನ್ನು ಇಡುತ್ತೆ, ಕುಡಿಲಿಕ್ಕೆ ಸಿಹಿಯಾದ ನೀರು, ತಿನ್ಲಿಕ್ಕೆ ಪುಷ್ಕಳವಾದಂಥ ಆಹಾರ, ಜೊತೆಗೆ ಸುಂದರ ಪ್ರಕೃತಿಯ ಮಧ್ಯದಲ್ಲಿ ತೇಲ್ಕೊಂಡು ಹೋಗೋದೇ ಒಂದು ಮೋಜು. ಆ ಕಾಗೆಗೆ ಅನ್ನಿಸ್ಬಿಡ್ತಂತೆ, ಇದಕ್ಕಿಂತ ಮಿಗಿಲಾದ ಜೀವನ ಇನ್ನೊಂದು ನನಗೆ ಇಲ್ವೇ ಇಲ್ಲ ಅಂತ ಅನ್ನಿಸ್ಬಿಡ್ತಂತೆ. ನಮಗೂ ಒಮ್ಮೊಮ್ಮೆ ಹಾಗೆ ಅನ್ನಿಸ್ತದಲ್ವಾ? ಆದರೆ ಪ್ರಕೃತಿಗೆ ಅನುಗುಣವಾಗಿ ಆ ನದಿ ಹರಿದು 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 ಸಮುದ್ರದ ಕಡೆ ಹೋಗಿತ್ತು. ಸಮುದ್ರದ ನಟ್ಟ ನಡುವೆ ವರೆಗೆ ಹೋಗುವ ತನಕಲೂ ಸಹ ಆ ಕಾಗೆ ತನ್ನ ಸುಖವನ್ನು ಅನುಭವಿಸಿಯೇ ಅನುಭವಿಸಿತು. ಸಮುದ್ರದ ಮಧ್ಯಕ್ಕೆ ಹೋಗಿದೆ. ಅಲ್ಲಿ ಈ ಆನೆಗಿಂತಲೂ ದೊಡ್ಡ ದೇಹವುಳ್ಳಂತ ಮೀನುಗಳು, ತಿಮಿಂಗಿಲಗಳು ಇವೆಲ್ಲ ಇದ್ವು. ಆನೆಯ ದೇಹವನ್ನು ಹರಿದು ಕಿತ್ತು ತಿಂದು ಬಿಟ್ಟವು. ಆಗ ಕಾಗೆ ಮೇಲಕ್ಕೆ ಹಾರ್ತದೆ. ಹಾರಿ ಎಲ್ಲಾದ್ರೂ ಕುಳಿತುಕೊಳ್ಳೋಣ ಅಂತ ನೋಡ್ತಾ ಇದೆ. ಸಮುದ್ರದ ಮಧ್ಯಕ್ಕೆ ಬಂದಿದೆ, ಕುಳಿತುಕೊಳ್ಳಿಕ್ಕೆ ನೆಲೆ ಸಿಗ್ಲಿಲ್ಲ. ಹಾರಿ ದಡವನ್ನಾದ್ರೂ ಮುಟ್ಟೋಣ ಅಂತ ನೋಡ್ತಾ ಇದೆ, ಎಷ್ಟೋ ದೂರ ಬಂದ್ಬಿಟ್ಟಿದೆ, ದಡವು ಕೂಡ ಸಿಗ್ತಾ ಇಲ್ಲ. ಹಾಗೆ ಹಾರಿ ಹಾರಿ ಪರಿತಪಿಸ್ತಾ ಇತ್ತು. ಎಷ್ಟು ತಿಂದಿದ್ದರೇನು, ಮತ್ತೆ ಹಸಿವಾಯ್ತದಲ್ವಾ? ಬೆಳಗ್ಗೆಯಿಂದ ಊಟ ಮಾಡಿದ್ದೀರಿ, ಇನ್ನೊಂದು ಸ್ವಲ್ಪ ಹೊತ್ತು ಮತ್ತೇನಾದ್ರೂ ಪ್ರಸಾದ ಬೇಕು ಅಂತ ಅನ್ನಿಸ್ತದಲ್ವಾ? ಕಾಗೆಗೆ ಮತ್ತೆ ಹಸಿವಾಯ್ತಂತೆ, ಏನಾದ್ರೂ ತಿನ್ಬೇಕು ಅಂತ ನೋಡ್ತಾ ಇದೆ. ಸಮುದ್ರದ ಮಧ್ಯದಲ್ಲಿ ಕಾಗೆ ತಿಂತಕ್ಕಂಥ ಆಹಾರ ಏನೊಂದು ಸಿಗ್ಲಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಹಾರಿ ಹಾರಿ ಪರಿತಪಿಸ್ತಾ ಇತ್ತು. ಬಾಯಾರಿಕೆಯೂ ಆಯ್ತು, ಅದಕ್ಕೇನು ಕೊರತೆ ಇರ್ಲಿಲ್ವಲ್ಲ, ಎಲ್ಲಿ ನೋಡಿದರಲ್ಲಿ ನೀರಿತ್ತು, ಆನಂದವಾಗಿ ನೀರನ್ನಾದ್ರೂ ಕುಡಿದ್ಬರೋಣ ಅಂತ ಹೇಳಿ ತನ್ನ ಕೊಕ್ಕನ್ನ ಸಮುದ್ರದ ನೀರು ನೀರಿನಲ್ಲಿ ಇಡ್ತದೆ. ದುರದೃಷ್ಟವಶಾತ್ ಸಮುದ್ರದ ನೀರು ಉಪ್ಪು, ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಆಹಾರವಿಲ್ಲ, ಕುಳಿತುಕೊಳ್ಳಿಕ್ಕೆ ನೆಲೆ ಇಲ್ಲ, ಮುಟ್ಲಿಕ್ಕೆ ದಡವೂ ಇಲ್ಲ. ಹಾಗೆ ಹಾರಿ ಹಾರಿ ಪರಿತಪಿಸಿ ಸತ್ತು ಸಮುದ್ರಕ್ಕೆ ಬಿತ್ತಂತೆ. ಯಾಕೆ ನಾವು ಈ ಕಥೆಯನ್ನು ಇಲ್ಲಿ ಹೇಳಿದ್ವಿ ಅಂತ ಅಂದ್ರೆ, ಮನುಷ್ಯ ತಾನು ಪ್ರತಿಯೊಬ್ಬನು ಕೂಡ ಯಾವ ಯಾವ ಸ್ಥಾನಮಾನದಲ್ಲಿರಲಿ ಪ್ರತಿಯೊಬ್ಬರು ಕೂಡ ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕು. ನಾನು ನನ್ನ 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 ಸ್ಥಾನದಲ್ಲಿ ಸನ್ಮಾರ್ಗದಲ್ಲಿ ನಡೆದಿದ್ದೇನಾ, ದುರ್ಮಾರ್ಗದಲ್ಲಿ ನಡೆದಿದ್ದೇನಾ, ಪರಮಾತ್ಮ ಅಂತ ಒಂದು ಗುರಿಯನ್ನ ಇಟ್ಕೊಂಡಿದ್ದೇನಾ ಅಂತಕ್ಕಂಥ ಅದನ್ನ ಅರ್ಥಕೊಳ್ಳದಲೇ ಹೋದರೆ, ಸನ್ಮಾರ್ಗದ ಜೀವನವನ್ನ ನಡೆಸ್ತಲೇ ಇದ್ರೆ, ಅದರಿಂದ ಭಗವಂತನನ್ನ ಕಾಣ್ತಕ್ಕಂಥ ಅವಕಾಶವನ್ನ ತಪ್ಪಿಸಿಕೊಂಡ್ರೆ, ಆತ್ಮ ಪರಮಾತ್ಮರ ತಾದೈಕ್ಯ ಭಾವವನ್ನು ಹೊಂದದಲೇ ಇದ್ರೆ ಮನುಷ್ಯನ ಜೀವನ ವ್ಯರ್ಥ ಅಲ್ವಾ? ಅದಕ್ಕಾಗಿಯೇ ನಮ್ಮ ಹಿರಿಯರು ಇಷ್ಟೆಲ್ಲ ನಮಗೆ ಆಧ್ಯಾತ್ಮ ಚಿಂತನೆಯನ್ನ ತೋರಿಸಿಕೊಟ್ರಲ್ಲ.
ಅದೇ ನಾವು ಇವತ್ತು ಮನುಷ್ಯ ಅರಿಯಬೇಕಾಗಿರ್ತಕ್ಕಂಥದ್ದು. ಮನುಷ್ಯ ಜನ್ಮವನ್ನು ಸಾರ್ಥಕ್ಯಪಡಿಸಿಕೊಳ್ಳಬೇಕು. ಅದಕ್ಕಾಗಿ ಇವತ್ತೇನು ಬೇಕಾಗ್ತದೆ ಅಂತಂದ್ರೆ ಸಂಸ್ಕಾರ ಬೇಕಾಗ್ತದೆ ಬಂಧುಗಳೇ. ಸಂಸ್ಕಾರ ಇಲ್ಲ ಅಂತ ಅಂದ್ರೆ ಏನೂ ಮಾಡಲಿಕ್ಕೆ ಬರುವುದಿಲ್ಲ. ಸಂಸ್ಕಾರ ಅಂತಂದ್ರೆ ಸಂಸ್ಕ್ರಿಯತೆ ಇತಿ ಸಂಸ್ಕಾರ. ಉತ್ತಮವಾಗಿ ಜೀವನವನ್ನು ನಡೆಸ್ತಕ್ಕಂಥ ಪ್ರಕ್ರಿಯೆ ಬೇಕು. ಅದಿದ್ದಾಗ ಮಾತ್ರ ಆಗ್ತದೆ. ಅದನ್ನು ಸಂಸ್ಕಾರ ಅಂತ ಕರೀತಾರೆ. ಆ ಸಂಸ್ಕಾರದಿಂದ ಏನೆಲ್ಲ ಪಡೆಯಲಿಕ್ಕೆ ಬರ್ತದೆ. ನಾ ಸಂಸ್ಕಾರ ಸಮಂ ಲೋಕೆ ಪವಿತ್ರಂ ಚ ಅನ್ಯ ಸಾಧನಂ ಸಂಸ್ಕಾರಾತ್ ಸರ್ವಶ್ರೇಷ್ಠತ್ವಂ ಲಭತೆ ನಾತ್ರ ಸಂಶಯ ಅಂತ ಶಾಸ್ತ್ರಕಾರ ಹೇಳ್ತಾರೆ. ನಾ ಸಂಸ್ಕಾರ ಸಮಂ ಲೋಕೆ ಪವಿತ್ರಂ ಚ ಅನ್ಯ ಸಾಧನಂ. ಸಂಸ್ಕಾರಕ್ಕಿಂತ ಮಿಗಿಲಾದದ್ದು ಈ ಮಾಧ್ಯಮ ಜಗತ್ತಿನಲ್ಲಿ ಯಾವ ಮಾಧ್ಯಮವೂ ಇಲ್ಲ. ಸಂಸ್ಕಾರಾತ್ ಸರ್ವಶ್ರೇಷ್ಠತ್ವಂ ಲಭತೆ ನಾತ್ರ ಸಂಶಯ ಅಂತ ಸಂಸ್ಕಾರದಿಂದ ಸರ್ವಶ್ರೇಷ್ಠತ್ವವೂ ಲಭ್ಯ ಆಗ್ತದೆ ಅಂತ. ಸರ್ವಶ್ರೇಷ್ಠತ್ವ ಅಂದ್ರೆ ಏನ್ ಗೊತ್ತಾ? ಇಹದಲ್ಲಿ ಸನ್ಮಾರ್ಗದ ಜೀವನ, ಪವಿತ್ರವಾದಂಥ ಜೀವನ, ಆನಂತರ ಭಗವಂತನಲ್ಲಿ ನಮ್ಮನ್ನ ಸಂಯೋಜಿಸಿಕೊಳ್ತಕ್ಕಂಥ ಆತ್ಮ ಪರಮಾತ್ಮರ ತಾದೈಕ್ಯ ಸ್ಥಿತಿ, ಇದೆರಡೂ ಇದ್ದಾಗ ಅದಕ್ಕಿಂತ ಇನ್ನೇನು ಬೇಕಾಗಿದೆ? ಅದನ್ನ ಇಲ್ಲಿ ಹೇಳಿರ್ತಕ್ಕಂಥ ಸಂಸ್ಕಾರಾತ್ ಸರ್ವಶ್ರೇಷ್ಠತ್ವ ಲಭತೆ ನಾತ್ರ ಸಂಶಯ, ನಾತ್ರ ಸಂಶಯ, ನಾ ಅತ್ರ ಸಂಶಯ, ಇಲ್ಲಿ ಸಂಶಯವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅಂಥ ದಾರಿಯನ್ನ ತೋರಿಸ್ತಕ್ಕಂಥ ಯಾವುದಾದ್ರೂ ಜಗತ್ತಿನ ಏಕೈಕ ಒಂದು ಸಂಸ್ಥೆ ಇದ್ರೆ ಅದೇ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಇವತ್ತೇನಾಗ್ತಾ ಇದೆ ಅಂತಂದ್ರೆ ಇಡೀ ಜಗತ್ತಿನಾದ್ಯಂತ ಎಲ್ಲರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು, ವೈಜ್ಞಾನಿಕವಾಗಿ ನಾವು ಮುಂದಿರಬೇಕು, ಜಗತ್ತಿನ ಎಲ್ಲವನ್ನ ನಾನೇ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಗುರಿಯನ್ನು ಇಟ್ಕೊಂಡಿದ್ದಾರಲ್ಲ. ಇಡೀ ಜಗತ್ತಿನಾದ್ಯಂತ ಇಂತಹ ಎಲ್ಲರ ಆಕಾಂಕ್ಷೆಗಳು ಬೆಳೆದು ಬೆಳೆದು ಹೆಮ್ಮರವಾಗಿ ನಿಲ್ತಾ ಇದ್ದಾವೆ. ನಾನು ಮುಂದು ತಾನು ಮುಂದು, ಏನಾಗ್ತದೆ? ಯಾವತ್ತೋ ಒಂದು ದಿನ ವಿನಾಶದ ಕಡೆಗೆ ನಾವೆಲ್ಲ ಹೊರಟಿದ್ದೇವೆ ಅಂತಕ್ಕಂಥದ್ದು ಮರ್ತೇ ಬಿಟ್ಟಿದ್ದೇವಾ ಅಂತ ಮನುಷ್ಯ ಸಹ ಬಾಳ್ವೆಯಿಂದ ಸನ್ಮಾರ್ಗದಲ್ಲಿ ಸಚ್ಚಾರಿತ್ರ್ಯವಂತನಾಗಿ ನಡೆದಾಗ ಮನುಷ್ಯನ ಜೀವನ ಹಸನಾಗ್ತದೆ, ಎಲ್ಲರಿಗೂ ಆನಂದ ಆಗ್ತದೆ. ಅದನ್ನ ವಿಸ್ತರಿಸುತ್ತಾ ವಿಸ್ತರಿಸುತ್ತಾ ಹೋದಾಗ ಅದಕ್ಕಿಂತ ಮಿಗಿಲಾದಂಥ ಜೀವನ ಮತ್ತೊಂದಿಲ್ಲ ಬಂಧುಗಳೇ. ಎಲ್ಲಿಂದ ಅದನ್ನ ನಾವು ಪ್ರಾರಂಭ ಮಾಡಬೇಕು? ನಮ್ಮ ನಮ್ಮ ಕುಟುಂಬದಿಂದ. ಇವತ್ತೆಷ್ಟೋ ಕಡೆ ನೋಡ್ತೇವೆ, ಅಪ್ಪ ಮಕ್ಕಳಿಗಾಗುವುದಿಲ್ಲ, ಅಣ್ಣ ತಮ್ಮಂದರಿಗಾಗುವುದಿಲ್ಲ, ಮನೆಯಲ್ಲಿರ್ತಕ್ಕಂಥ ಬಂಧು ಬಾಳ ಬಂದ್ ಬಳಗದವರಿಗೆ ಒಬ್ರಿಗೊಬ್ರಿಗಾಗುವುದಿಲ್ಲ. ದ್ವೇಷ ಬೆಳೆಯುತ್ತಾ ಬೆಳೆಯುತ್ತಾ ಹೋಗ್ತಾನೆ ಇರ್ತದೆ. ಮನುಷ್ಯ ಸ್ವಲ್ಪ ಅದನ್ನ ವಿವೇಚನೆಯಿಂದ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಒಬ್ಬ ಏನಾದ್ರೂ ಒಂದು ಕೆಟ್ಟ ಮಾತನ್ನ ಆಡ್ದ, ಕೋಪ ಬರುವಂತದನ್ನು ಮಾತಾಡ್ದ ಅಂತ ಇಟ್ಕೊಳ್ಳಿ, ಸ್ವಲ್ಪ ಸಹಿಸ್ಕೊಳ್ತಕ್ಕಂಥ ಸಹನೆ ಬೇಕು. ಒಂದು ಸಲ ಎರಡು ಸಲ ಸಹಿಸಿಕೊಳ್ಳಿ, ಅವನೆಂತ ಕ್ರೂರಿಯಾಗಿದ್ರು ಕೂಡ ಮೂರನೇ ಸಲ ನಿಮ್ಗೆ ಆತ್ಮೀಯ ಆಗೇ ಬಿಡ್ತಾನಲ್ವಾ? ಅದನ್ನ ಇವತ್ತು ನಾವು ಬೆಳೆಸ್ಕೊಳ್ಬೇಕು. ಅದನ್ನ ಆತ್ಮವಿಶ್ವಾಸದಿಂದ ಮೊದಲು ನಾವು ಬೆಳೆಸ್ಕೊಳ್ಬೇಕು, ಅದನ್ನು ಕುಟುಂಬದಲ್ಲಿ ವಿಸ್ತರಿಸ್ಕೊಳ್ಬೇಕು, ಆ ನಂತರ ನಮ್ಮ ಅಕ್ಕಪಕ್ಕದವರಲ್ಲಿ ಅದನ್ನು ಹಾಗೆ ಬೆಳೆಸುತ್ತಾ ಬೆಳೆಸುತ್ತಾ ಹೋಗಿ, ಅದು ಒಂದು ಹಳ್ಳಿಯಾಗಿರ್ಬೋದು ಅಥವಾ ತಾಲೂಕಾಗಿರ್ಬೋದು, ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ಜಾಗತಿಕ ಮಟ್ಟದಲ್ಲಿ ಅಂತ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ರೆ ಅದಕ್ಕಿಂತ ಆತ್ಮೀಯತೆ ಇನ್ನೊಂದು ಏನಾದರೂ ಇದೆಯಾ? ಅವನನ್ನೇ ಆ ವಿಶ್ವ ದರ್ಶನ ಮಾಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಬೇಕಾಗ್ತದೆ. ಬಹುಶಃ ಅದನ್ನು ಬೆಳೆಸ್ಕೊಂಡಂಥವರು ಆ ಪ್ರಜಾಪಿತ, ಈಗ ತಾನೇ ಹೇಳಿದ್ರಲ್ಲ ಲೇಖ ರಾಜ್ ಅಂತ ಹೇಳಿ, ಅವರು ವಿಸ್ತರಿಸಿ ವಿಸ್ತರಿಸಿ ಅಂತ ಪ್ರೀತಿಯನ್ನ ಜಗತ್ತಿನಲ್ಲಿಯೇ ತಮ್ಮ ಪ್ರೀತಿಯನ್ನ ಹರಡ್ಬಿಟ್ರಲ್ಲ, ಅಂತ ಮಾನವರಾದಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕ್ಯ ಆಗ್ತದೆ. ಅದನ್ನ ನಾವು ಇವತ್ತು ಬೆಳೆಸ್ಕೊಳ್ಬೇಕಾಗ್ತದೆ. ಬಂಧುಗಳೇ, ಯಾಕೆ ಹೇಳ್ತೇವೆ ಅಂತ ಅಂದ್ರೆ, ಆ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಮೊದಲು ನಮ್ಮ ಸಾತ್ವಿಕ ಜೀವನ ಬೇಕು. ಸಾತ್ವಿಕ ಜೀವನ, ನಮ್ಮ ಜೀವನದಲ್ಲಿ ಸಾತ್ವಿಕತೆ ಅಂದ್ರೆ ಏನು ಅಂತಕ್ಕಂಥದ್ದೇ ಎಷ್ಟೋ ಜನರಿಗೆ ಗೊತ್ತೇ ಇಲ್ದಂಗೆ ಆಗ್ಬಿಟ್ಟಿದೆಯೋ ಏನೋ ಅನ್ನಿಸ್ತದೆ. ಯಾಕೆ ಹಾಗಾಗ್ತದೆ? ಇವತ್ತು ನಮ್ಮಲ್ಲಿ ಜಿಹ್ವಾ ಚಾಪಲ್ಯ ಇರ್ಬೋದು, ಪಂಚೇಂದ್ರಿಯಗಳು ಒಂದೊಂದು ಎಳಿತಾ ಇರ್ತದೆ ಒಂದೊಂದು ಕಡೆ. ಏನ್ ತಿನ್ಬೇಕು, ಏನ್ ತಿನ್ಬಾರ್ದು ತಿನ್ಬೇಕು ಅನ್ಸುತ್ತೆ, ಏನ್ ನೋಡ್ಬಾರ್ದು ನೋಡ್ಬೇಕು ಅನ್ಸುತ್ತೆ, ಏನ್ ಕೇಳಬಾರ್ದು ಕೇಳ್ಬೇಕು ಅನ್ಸುತ್ತೆ, ಏನ್ ಮಾಡಬಾರ್ದು ಮಾಡ್ಬೇಕು ಅನ್ಸುತ್ತೆ. ಅದನ್ನೆಲ್ಲ ನಾವು ಸ್ವಲ್ಪ ಕಡಿವಾಣ ಹಾಕಿ ಹಾಕಿ ಹಿಡಿತದಲ್ಲಿ ಇಟ್ಕೊಂಡಾಗ ಮಾತ್ರ ಅಂತ ಸಾತ್ವಿಕ ಜೀವನ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಅಂದ್ರೆ ಮನಸ್ಸು ಯಾವ ಯಾವ ಕಡೆ ಹೋಗ್ತದೋ ಆಯಾ ಕಡೆನೇ ಬಿಟ್ಟಾಗ ನಾವು ಏನೇನಾಗಿ ಹೋಗ್ತೇವೋ ಗೊತ್ತಿಲ್ಲ. ಎಷ್ಟೋ ಜನರಿಗೆ ಅಂಥದ್ದಾಗ್ತದಲ್ಲ, ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಎಷ್ಟು ಇಟ್ಕೊಂಡಿದ್ರೇನು, ಏನು ಐಶ್ವರ್ಯ ಇದ್ರೇನು, ಯಾವ ಯಾವ ಸಂಪತ್ತಿದ್ರೇನು, ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಂತಹ ಜೀವನದಲ್ಲಿ ನಡೀತಾ ಇರ್ತಕ್ಕಂಥ ನಾವು ಕಿಂಚಿತ್ತಾದರೂ ಭಗವಂತನ ಆ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅವನ ಕಡೆ ನಮ್ಮ ಮನಸ್ಸನ್ನು ಹರಿಸಿದಾಗ ನಮ್ಮ ಎಲ್ಲ ಮನಸ್ಸಿನ ಒತ್ತಡಗಳು, ಆ ಮನಸ್ಸಿಗೆ ಸಿಗ್ಬೋದಂಥ ಕ್ಲೇಶಾದಿಗಳು ಎಲ್ಲ ದೂರ ದೂರ ಆಗಿ ಹೋಗ್ತದೆ. ಅದೇ ಶಾಂತವಾದಂಥ ಜೀವನ. ಮನುಷ್ಯನ ಗುರಿಯೇ ಅದು. ಮನುಷ್ಯನಿಗೆ ಸಾತ್ವಿಕ ಭಾವನೆ, ಶಾಂತವಾದಂಥ ಜೀವನ ಇದ್ದಾಗ ಮಾತ್ರ ಅವನ ಜನ್ಮ ಸಾರ್ಥಕ್ಯ ಆಗ್ತದೆ. ಬಹುಶಃ ಅದನ್ನೇ ಇವತ್ತು ಎಲ್ಲರೂ ಕೂಡ ಈ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಾವೆಲ್ಲ ಪಡೀತಾ ಇರ್ತಕ್ಕಂಥದ್ದು ಭಗವಂತನನ್ನ ಆ ಜ್ಯೋತಿ ಸ್ವರೂಪದಲ್ಲಿ ನಾವು ಕಂಡಿರ್ತಕ್ಕಂಥದ್ದು. ನಾವು ಹೇಳ್ತೇವೆ ಎಷ್ಟೆಷ್ಟೋ ದೇವರುಗಳಿದ್ದಾರೆ, ನಿಜ ಹೇಳ್ಬೋದು, ವೇದಗಳಲ್ಲಿ ಬಹಳಷ್ಟು ಹೇಳಿದ್ದಾರೆ, ಇಲ್ಲ ಅಂತಲ್ಲ. ಕೊನೆಯಲ್ಲಿ ಒಂದು ಮಾತನ್ನು ಹೇಳುತ್ತಾರೆ ಶಂಕರಾಚಾರ್ಯರು ಕೂಡ ಅದನ್ನು ಹೇಳ್ತಾರೆ, ಸಾಕಾರಂ ಅನೃತಂ ವಿದ್ಧಿ ನಿರಾಕಾರಂತು ನಿಶ್ಚಲಂ. ಸಾಕಾರಗಳು ಎಷ್ಟೋ ಇದ್ದಾವೆ, ಅದು ನಮಗೆ ಅವೆಲ್ಲವೂ ಕೂಡ ಸಾಕಾರ ಅನೃತಂ ವಿದ್ಧಿ, ಅನೃತ ಅಂತಕ್ಕಂಥದ್ದಾಗಿ ಭಾವಿಸ್ಬೇಕು. ನಿರಾಕಾರ ಅಂತೂ ನಿಶ್ಚಲ, ನಿರಾಕಾರ ಮಾತ್ರ ಶಾಶ್ವತ, ಅದನ್ನೇ ಆ ಪರಮಾತ್ಮ ಅಂತಕ್ಕಂಥದ್ದಾಗಿ ಕರೀತಕ್ಕಂಥದ್ದು. ಆ ಪರಮಾತ್ಮನಲ್ಲಿ ನಮ್ಮನ್ನ ಸಂಯೋಜಿಸಿಕೊಳ್ಳಬೇಕು. ಅದೇ ಪ್ರತಿನಿತ್ಯ ನಾವು ಮಾಡ್ತಕ್ಕಂಥ ಧ್ಯಾನ. ಆ ಧ್ಯಾನದಲ್ಲಿ ಆ ಭಗವಂತನಲ್ಲಿ, ಪರಮಾತ್ಮನಲ್ಲಿ ನಮ್ಮನ್ನ ಸಂಯೋಜಿಸಿಕೊಳ್ಬೇಕು. ಆತ್ಮ ಪರಮಾತ್ಮ, ಅದನ್ನು ಅಭ್ಯಾಸ ಮಾಡಿ ಮಾಡಿ ತಂದ್ಕೊಳ್ಬೇಕೇ ಹೊರತು ಇದ್ದಕ್ಕಿದ್ದಾಗೆ ಬರುವುದಿಲ್ಲ. ಅಭ್ಯಾಸ ನಿಮಿಷೇಣೈವ ಸಮಾಧಿ ಸಮಧಿಗಚ್ಚತಿ ಕೋಟಿ ಜನ್ಮ ಕೃತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ ಅಂತಕ್ಕಂಥದ್ದಾಗಿ ಶಾಸ್ತ್ರಗಳು ಹೇಳುತ್ತೆ. ಅಂದ್ರೆ ನಾವು ಅಭ್ಯಾಸ ಮಾಡಿ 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 ಆ ಭಗವಂತನಲ್ಲಿ ತಾಧಿಕ್ಯವನ್ನು ಹೊಂದಿದಾಗ ಅಭ್ಯಾಸ ನಿಮಿಷೇಣೈವ ಸಮಾಧಿ ಸಮಾಧಿ ಗಚ್ಚತಿ, ಆಗ ನಾವು ಅವನಲ್ಲಿ ಸೇರಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಾಗೆ ಅವನಲ್ಲಿ ಒಂದು ಕ್ಷಣ ಸೇರಿದ್ರೆ ಸಾಕು, ಕೋಟಿ ಜನ್ಮ ಕೃತಂ ಪಾಪಂ ತತ್ ಕ್ಷಣಾದೇವ ನಶ್ಯತಿ, ಎಷ್ಟೋ ಜನ್ಮದ ಪಾಪ ಇದ್ರೂ ಕೂಡ ಆ ಕ್ಷಣದಲ್ಲಿ ದೂರ ಆಗಿ ಹೋಗ್ತದೆ ಅಂತ ಹೇಳ್ತದೆ. ಅದಕ್ಕಾಗಿ ನಾವು ಪ್ರತಿನಿತ್ಯ ಭಗವಂತನನ್ನ ಯಾಕೆ ಅಂಥ ನಿರಾಕಾರ ಪರಮಾತ್ಮನಾಗಿರ್ತಕ್ಕಂಥ ಜ್ಯೋತಿಸ್ವರೂಪನಾಗಿರ್ತಕ್ಕಂಥ ನಿರಾಕಾರ ಪರಮಾತ್ಮನನ್ನ ನಾವು ನಿತ್ಯ ಅನುಸಂಧಾನ ಮಾಡಬೇಕು ಮಾಡಬೇಕು. ಆಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಪಾಪಗಳೆಲ್ಲವೂ ದೂರ ಆಗಿ ಹೋಗ್ತದೆ, ಮನಸ್ಸು ಶಾಂತ ಆಗ್ತದೆ. ಒಂದು ಕಡೆ ಆಧ್ಯಾತ್ಮ ಚಿಂತನೆಯನ್ನು ಮಾಡುವಾಗ ಒಂದು ಮಾತನ್ನು ಹೇಳ್ತಾರೆ, ನಾವು ನಿತ್ಯ ಭಗವಂತನನ್ನ ಸ್ಮರಣೆ ಮಾಡ್ತಾ ಇರ್ತೇವಲ್ಲ, ಅದರಿಂದ ಏನಾಗ್ತದೆ ಗೊತ್ತಾ? ಎಷ್ಟೋ ಜನ್ಮದ ಕರ್ಮ ಪಾಪ ಬಂಧನಗಳೆಲ್ಲ ದೂರ ಆಗಿ ಹೋಗ್ತದಂತೆ. ನಾವೇನ್ ಮಾಡ್ತೇವೆ? ನಮ್ಮ ಪರಿಶ್ರಮದ ದುಡಿಮೆಯಿಂದ ಐಶ್ವರ್ಯವನ್ನು ಹೆಚ್ಚಿಸ್ಕೊಳ್ತೇವೆ ಅಷ್ಟೇ. ಆದರೆ ನಮಗೆ ಜನ್ಮ ಜನ್ಮಾಂತರದಲ್ಲಿ ಅಂಟಿ ಬಂದಿರತಕ್ಕಂಥ ಪಾಪ ಕರ್ಮಗಳನ್ನು ಹೋಗಲಾಡಿಸ್ಕೊಳ್ಳಿಕ್ಕೆ ನಾವೊಂದು ಹತ್ತು ಕೋಟಿ ಕೊಡ್ತೇನೆ, ನನಗೆ ಬಂದಿರೋ ಪಾಪ ದೂರ ಆಗಲಿ ಅಂದ್ರೆ ಹೋಗುತ್ತಾ? ಹೋಗುವುದಿಲ್ಲ. ಭಗವನ್ನಾಮ ಸ್ಮರಣೆಯಿಂದ ಮಾತ್ರ ಅದು ಹೋಗ್ಲಿಕ್ಕೆ ಸಾಧ್ಯ. ಅದನ್ನೇ ನಿತ್ಯ ನಾವು ಮಾಡ್ತಕ್ಕಂಥದ್ದು. ಅದನ್ನು ಮಾಡಿದಾಗ ಏನೆಲ್ಲ ನಮಗೆ ಅಂಟಿ ಬಂದಿದೆ ಅಂತಕ್ಕಂಥದ್ದಿದ್ರು ಕೂಡ ಎಲ್ಲ ದೂರ ಆಗಿ ಹೋಗ್ತದೆ. ಆಗ ಮಾತ್ರ ಪರಿಶುದ್ಧವಾಗಿರ್ತಕ್ಕಂಥ ಆತ್ಮರಾಗ್ತೇವೆ ನಾವು. ಪರಮಾತ್ಮರಲ್ಲಿ ಸಂಯೋಜನೆ ಮಾಡ್ಕೊಳ್ತಕ್ಕಂಥ ಅರ್ಹತೆ ನಮಗೆ ಬರ್ತದೆ. ಅದನ್ನೇ ನಾವು ಇವತ್ತು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಒಂದೇ ಒಂದು ನಿದರ್ಶನ ಹೇಳಿ ನಮ್ಮ ಆಶೀರ್ವಚನ ಮುಗಿಸ್ಬಿಡ್ತೇವೆ ಬಂಧುಗಳೇ. ಇವತ್ತು ಇಡೀ ಜಗತ್ತಿನಾದ್ಯಂತ ಧರ್ಮ ಧರ್ಮಗಳ ಸಂಘರ್ಷ ಆಗ್ತಾ ಇದೆಯಲ್ಲ, ಯಾಕೆ? ನನ್ನ ಧರ್ಮ ಹೆಚ್ಚು, ನನ್ನ ಧರ್ಮ ಹೆಚ್ಚು. ಅದನ್ನು ಎಲ್ಲರೂ ಕೂಡ ಅತ್ಯಂತ ಮನೋಜ್ಞವಾದಂಥ ರೀತಿಯಲ್ಲಿ ಚಿಂತನೆ ಮಾಡಿ ನಡೆದಾಗ ವಿಶ್ವ ಭ್ರಾತೃತ್ವ ಬರ್ತದೆ. ಇಲ್ಲಿದ್ರೆ ಇಲ್ಲ ಅಂತಂದ್ರೆ ಧರ್ಮ ಧರ್ಮ ಸಂಘರ್ಷ ಆಗ್ತದೆ. ಯಾರು ಯಾರು ಯಾವ ಯಾವ ರೀತಿಯಲ್ಲಿ ಆರಾಧಿಸಿಕೊಳ್ಳಲಿ, ಭಗವಂತ ಜ್ಯೋತಿ ಸ್ವರೂಪ ಅಂತ ಭಾವಿಸಿಕೊಳ್ಳಿ. ಇಲ್ಲಿ ಒಂದು ಜ್ಯೋತಿಯನ್ನು ಹಚ್ಚಿಟ್ಟಿದ್ದೇವೆ ಅಂತ ಭಾವಿಸಿಕೊಳ್ಳಿ. ಆ ಜ್ಯೋತಿಯ ಮೇಲೆ ಒಂದು ಕುಂಭವನ್ನು ಮುಚ್ಚಿದೆ, ಮಡಿಕೆಯನ್ನು ಮುಚ್ಚಿದೆ ಅಂತ ಭಾವಿಸಿಕೊಳ್ಳಿ. ಅಲ್ಲಿರ್ತಕ್ಕಂಥ ಬೆಳಕನ್ನ ನೋಡ್ಲಿಕ್ಕೆ ಎಲ್ಲರಿಗೆ ತವಕ. ಅಲ್ಲಿ ಬೆಳಕಿದೆ, ನೋಡ್ಬೇಕು ನೋಡ್ಬೇಕು ಅನ್ನೋ ತವಕ ಬಹಳಷ್ಟು ಜನರಿಗೆ. ಎಲ್ಲ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇಲ್ಲ. ಯಾರೋ ಒಬ್ಬ ಪ್ರಾಜ್ಞ ಎದ್ದು ಬಂದ, ಒಂದು ಕಡೆ ಒಂದು ರಂಧ್ರವನ್ನ ಮಾಡಿದ, ಅಲ್ಲಿ ಬೆಳಕನ್ನ ನೋಡಿದ. ತಾನು ಆನಂದ ಪಡುವುದರ ಜೊತೆಗೆ ಬಂದ ತನ್ನ ಜೊತೆಯಲ್ಲಿ ಬಂದವರಿಗೆಲ್ಲ ತೋರಿಸಿ ಆನಂದ ಪಟ್ಟ. ಮತ್ತೊಂದು ಕಡೆಯಿಂದ ಮತ್ತೊಬ್ಬ ಪ್ರಾಜ್ಞೆ ಬಂದ, ಅಲ್ಲೊಂದು ರಂಧ್ರ ಮಾಡಿದ, ಅಲ್ಲಿ ಆ ಜ್ಯೋತಿಯನ್ನು ನೋಡಿದ, ತಾನು ಆನಂದಪಟ್ಟು ತನ್ನ ಜೊತೆಯಲ್ಲಿ ಬಂದವರಿಗೆಲ್ಲ ತೋರಿಸಿ ಆನಂದಪಟ್ಟ. ಹೀಗೆ ಆ ಕುಂಭದ ಹತ್ತಾರು ಕಡೆಗಳಿಂದ ಬಂದಂತ ಹತ್ತಾರು ಜನ ಪ್ರಾಜ್ಞರು, ದಾರ್ಶನಿಕರು, ಆಚಾರ್ಯರು ಒಂದೊಂದು ರಂಧ್ರ ಮಾಡಿದ್ರು. ಅದೇ ಅದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಶಕ್ತಿ ವಿಶಿಷ್ಟಾದ್ವೈತಗಳೇ ಮೊದಲಾಗಿರ್ತಕ್ಕಂಥ ವೇದಾಂತಗಳ ದರ್ಶನ ಇರ್ಬೋದು, ಮಹಮ್ಮದ್ ಪೈಗಂಬರ್ ಇರ್ಬೋದು, ಯೇಸು ಕ್ರಿಸ್ತ ಇರ್ಬೋದು, ಗುರುನಾನಕ್ ಇರ್ಬೋದು, ಬಂದ್ರು ಒಂದೊಂದು ರಂಧ್ರವನ್ನು ಮಾಡಿ ಮಾಡಿ ನೋಡಿದ್ರು. ಆದರೆ ನೋಡಿ ಬಂಧುಗಳೇ, ಸತ್ಯ ಏನು ಗೊತ್ತಾ? ಅವರಷ್ಟೂ ಜನ ನೋಡಿದ್ದು ಒಂದೇ ಬೆಳಕನ್ನ. ಆದರೆ ಅವ್ರಿಗೇನು ಭಾವನೆ ಇರಬೇಕು ಅಂತ ಅಂದ್ರೆ, ನಾನು ಏನು ಈ ರಂಧ್ರದಲ್ಲಿ ನೋಡ್ತಾ ಇದ್ದೇನೋ ಅದೇ ಜ್ಯೋತಿಯನ್ನ ಮತ್ತೊಂದು ಕಡೆಯಿಂದ ಅವ್ರು ನೋಡ್ತಾ ಇದ್ದಾರೆ ಅನ್ನುವ ಭಾವ ಇದ್ದಾಗ ಮಾತ್ರ ವಿಶ್ವ ಭ್ರಾತೃತ್ವ ಬರ್ತದೆ. ಅದನ್ನು ಬಿಟ್ಟು ನಾನ್ ನೋಡ್ತಾ ಇರ್ತಕ್ಕಂಥದ್ದು ಬೇರೆ ಬೇರೆ, ಅಲ್ಲಿ ಅವ್ರು ಬೇರೆ ನೋಡ್ತಾ ಇದ್ದಾರೆ ಅನ್ನೋ ಭಾವನೆ ಬಂದ್ರೆ ಧರ್ಮ ಧರ್ಮ ಸಂಘರ್ಷ ಆಗ್ತದೆ ಬಂಧುಗಳೇ. ಬಹುಶಃ ಅದನ್ನ ಇವತ್ತೇನಾದ್ರೂ ಜಗತ್ತಿಗೆ ತಾವೆಲ್ಲ ಒಬ್ಬನೇ ಪರಮಾತ್ಮನನ್ನ ನೋಡ್ತಾ ಇರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂತ ಒಂದು ಏಕೈಕ ಸಂಸ್ಥೆ ಅಂದ್ರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ಹಾಗಾಗಿ ಬಂಧುಗಳೇ, ಅಂತ ಸನ್ಮಾರ್ಗದಲ್ಲಿ ನಾವೆಲ್ಲ ನಡೆದು ನಮ್ಮ ಜನ್ಮವನ್ನ ಸಾರ್ಥಕ್ಯಪಡಿಸಿಕೊಳ್ಳೋಣ. ಆತ್ಮ ಪರಮಾತ್ಮರ ತಾಧೈಕ್ಯ ಭಾವವನ್ನ ಮಾಡಿಕೊಂಡು ಜನ್ಮ ಸಾರ್ಥಕ್ಯ ಆಗ್ಲಿ. ಶಿವರಾತ್ರಿಯ ಶಿವ ಮಂಗಳ ಸ್ವರೂಪಿ ಅಂತ ಅಷ್ಟೇ ಎಲ್ಲರಿಗೆ ಮಂಗಳವನ್ನು ಉಂಟು ಮಾಡ್ತಕ್ಕಂಥವನು. ಬಹಳಷ್ಟು ರೀತಿಯಲ್ಲಿ ವಿವರಣೆಗಳಿದೆ, ಹೇಳಲಿಕ್ಕೆ ಸಮಯ ಇಲ್ಲ. ಅಂತಹ ಶಿವನ ದರ್ಶನ ಆಗಲಿ, ಎಲ್ಲರಿಗೆ ಅವನ ಅನುಗ್ರಹ ಆಗಲಿ, ಎಲ್ಲರ ಜನ್ಮ ಸಾರ್ಥಕ್ಯ ಆಗಲಿ ಅಂತಕ್ಕಂಥದ್ದಾಗಿ ಆ ಪರಶಿವನನ್ನ ಪ್ರಾರ್ಥಿಸಿ ಅರಸಿನ ಮಾತು ಮುಗಿಸ್ತೇವೆ. ಶುಭಂ ಭೂಯಾತ್.